ಮೈಸೂರಿನ ಇಲವಾಲದಲ್ಲಿರುವ ಫಾರೂಕ್ ಅಕಾಡೆಮಿ ಆಫ್ ಎಜುಕೇಷನ್ ಹಾಸ್ಪಿಟಲ್ ಅಂಡ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ಬುಧವಾರ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿದರು.
ಇಲ್ಲಿಂದ ಇದು ಅಡ್ಮಿನ್ ಬ್ಲಾಕ್. ಇದು ಫುಲ್ ಅಡ್ಮಿನ್ ಬ್ಲಾಕ್. ಹಿಂದ್ಗಡೆ ಏನಿದೆ ಅದು ಫುಲ್ ಹಾಸ್ಪಿಟ್ಲ್. ಇಲ್ಲಿ 60 ಪೇಷಂಟ್ ಬರ್ತಾರೆ. ಈ ಕಾರ್ನರ್ ಅಲ್ಲಿ ಏನಿದೆ ಇದು ಎಮರ್ಜೆನ್ಸಿ. ಎಮರ್ಜೆನ್ಸಿಗೆ ಹಿಂದ್ಗಡೆಯಿಂದ ಒಂದು ರೋಡ್ ಇದೆ ಡೈರೆಕ್ಟ್ ಆಗಿ, ಇಲ್ಲಿ ಹೊರಗಡೆ ಬರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸಪರೇಟ್ ಲ್ಯಾಬ್ರೇಟರಿ, ಸೆಂಟ್ರಲ್ ಲ್ಯಾಬ್ರೇಟರಿ ಎಲ್ಲಾನು ಅಲ್ಲೇ ಇದೆ. ಅದ್ರ ಹಿಂದ್ಗಡೆ ಹಾಸ್ಪಿಟಲ್ ಮತ್ತೆ ಕಾಲೇಜ್. ಟೋಟಲ್ 20 ಎಕರೆ ಸರ್, 20 ಎಕರೆ. This is one more extension. This one. Mammography. ಸೈಡ್ಗೆ ICU ಮತ್ತು CSSD ಇದರಲ್ಲೇ ಇದೆ.
ಸಾಕು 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 ಸಾಕು.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಅವರು, ನನಗೆ ಹೊಸ ಹೊಸ ಮೆಡಿಕಲ್ ಸಂಸ್ಥೆಯನ್ನ ನೋಡುವ ಹವ್ಯಾಸ ಇದೆ, ಹಾಗಾಗಿ ಭೇಟಿ ನೀಡಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗಲಿದೆ, ಹಾಗೆ ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯವನ್ನ ಫಾರೂಕ್ ಸಂಸ್ಥೆ ಹೊಂದಿದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಮಾಧ್ಯಮ ಹೇಳಿಕೆ ನೀಡಿದರು.
ನೋಡುವಂಥ ಒಂದು ಹವ್ಯಾಸ ಇದೆ. ಅದು ಹಾಸ್ಪಿಟ್ಲ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು. ಸೊ ಮೊನ್ನೆ ನಮ್ಮ ex-MLA ಅವ್ರು ಹೇಳಿದ್ರು, ಈ ಥರ ಈ ಮೈಸೂರು ಹತ್ರ ಒಂದು ಒಳ್ಳೆಯ ಮೆಡಿಕಲ್ ಕಾಲೇಜ್ ಮಾಡ್ತಾಯಿದ್ದೀವಿ. ಸೊ ಅಚಾನಕ್ಕಾಗಿ ವಿಸಿಟ್ ಮಾಡಿದ್ವಿ. ಒಳ್ಳೇದು ಮಾಡಿದ್ದಾರೆ, ಇನ್ನೂ ಮಾಡುವಂಥ ಹಂತದಲ್ಲಿದೆ. ತಾಗೋದ್ರಿಂದ ಬಹುಶಃ ನಾವೇನು ಕನಸಿದೆ, ಬಡವರಿಗೆ ಕಡಿಮೆ ದರದಲ್ಲಿ ವೈದ್ಯಕೀಯ ಚಿಕಿತ್ಸೆ ಸಿಗಬೇಕು, ಶಿಕ್ಷಣ ಸಿಗಬೇಕಂತ. ಬಹುಶಃ ಅದನ್ನು ಪೂರೈಸಲಿಕ್ಕೆ ಫಾರೂಕ್ ಶಿಕ್ಷಣ ಸಂಸ್ಥೆಯವರ ಮುಂದಾಗಿದ್ದಾರೆ. ಒಳ್ಳೆಯ ಬೆಳವಣಿಗೆ ಅದು.
ಸರ್, ಕ್ವಾಲಿಟಿ ಎಜುಕೇಷನ್ ಸಿಗೋದು ಕೂಡ ಈಗಿನ ವಿದ್ಯಾರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್.
ಇದೆ, ಇಂಪಾರ್ಟೆಂಟ್ ಇದೆ. ಮೈಸೂರು ಹತ್ತಿರ ಇರೋದ್ರಿಂದ ಬಹುಶಃ ಎಲ್ಲ ಕ್ವಾಲಿಟಿ ಸಿಗುವಂಥ ಪೂರೈಕೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಮೆಡಿಕಲ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅವರು ಒಳ್ಳೆಯ ಹೆಜ್ಜೆ ಇಟ್ಟಿದ್ದಾರೆ. ಮಂಗಳೂರಿಂದ ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದು ಅದೇ ದೊಡ್ಡ ವಿಶೇಷ. ಅವರು ಸಕ್ಸಸ್ ಆಗಲಿ ಅಂತ ನಾವು ಅಷ್ಟೇ ಪ್ರಾರ್ಥನೆ ಮಾಡ್ತೀವಿ.
ನಂತರ ಮಾಜಿ ಶಾಸಕ ಮೊಹದ್ದೀನ್ ಬಾಬಾ ಮಾತನಾಡಿ, ಉತ್ತಮ ವೈದ್ಯಕೀಯ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ಫಾರೂಕ್ ಸಂಸ್ಥೆಯನ್ನ ಆರಂಭಿಸಲಾಗಿದೆ. ಇನ್ನು ಫಾರೂಕ್ ಸಂಸ್ಥೆಯನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡಿಲ್ಲ. ಉದ್ಘಾಟನೆಗೆ ಸಿಎಂ ಮತ್ತು ಡಿಸಿಎಂ ಬರಲಿದ್ದಾರೆ. ಈಗಾಗಲೇ 100 ವೈದ್ಯಕೀಯ ಶಿಕ್ಷಣದ ಸೀಟುಗಳು ಭರ್ತಿಯಾಗಿದೆ. ಮೈಸೂರಿನಲ್ಲಿ ನಮಗೆ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಬಡ ಜನರಿಗೆ ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನ ನೀಡಲಾಗುವುದು. ಹಣ ನೀಡಲು ಸಹ ತೊಂದರೆ ಇರುವವರಿಗೆ ನಮ್ಮ ಕೈಯಿಂದಲೇ ಸಹಾಯವನ್ನ ಮಾಡ್ತೇವೆ. ಹಾಗೆಯೇ ವಿವಿಧ ಆರೋಗ್ಯ ವಿಮಾ ಯೋಜನೆಗಳು ಕೂಡ ನಮ್ಮಲ್ಲಿ ಇವೆ. ಮೈಸೂರಿನಲ್ಲಿ ಇದು ಎರಡನೇ ಖಾಸಗಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಾಗಿದ್ದು, ಮೈಸೂರು ಹಾಗೂ ಇತರೆ ಭಾಗದ ಎಲ್ಲಾ ಜನರು ಕೂಡ ಇದರ ಸೌಲಭ್ಯವನ್ನ ಪಡೆದುಕೊಳ್ಬೇಕೆಂದು ಮಾಧ್ಯಮದ ಮೂಲಕ ಮಾಜಿ ಶಾಸಕ ಮೊಹದ್ದೀನ್ ತಿಳಿಸಿದರು.
ಇವತ್ತು ನಮ್ಮ ಈ ಒಂದು ಮೈಸೂರಿನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವಂತಹ 650 ಬೆಡ್ಗಳ ಹಾಸ್ಪಿಟಲು, ಅದೇ ಥರ 100 ವಿದ್ಯಾರ್ಥಿಗಳು ಇವತ್ತು ಡಾಕ್ಟ್ರಾಗಿ ಇಲ್ಲಿಂದ ಹೊರಹೊಮ್ಮುವಂತಹ ಪ್ರಥಮ ವರ್ಷದ ಈ ಒಂದು ಸುಸಂದರ್ಭ. ನಮ್ಮ ಅಧಿಕೃತ ಉದ್ಘಾಟನೆ ಇನ್ನಷ್ಟೇ ಆಗಬೇಕಾಗಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಎಲ್ಲರೂ ಬರ್ತಾ ಇದ್ದಾರೆ. ನನಗೆ ನನ್ನ ಸಹೋದರ BM ಫರೂಕ್ರವರ ಹಠ ಛಲದಿಂದ ಈ ಒಂದು ಹಾಸ್ಪಿಟ್ಲು ಮೈಸೂರಿನ ಹೃದಯ ಭಾಗದಲ್ಲಿ ಆಗಲಿಕ್ಕೆ ಬಹಳ ಒಂದು ವಿಶೇಷವಾದ ಅವರ ಒಂದು ಆಲೋಚನೆ ಮತ್ತು ಆ ಒಂದು ವ್ಯವಸ್ಥೆಯಿಂದ ಕಾರ್ಯಸಾಧ್ಯವಾಗಿದೆ. ಅವರ ಅಳಿಯ ಡಾಕ್ಟರ್ ರೋಷನು ಇದರ ಮೇಲ್ವಿಚಾರಣೆಯನ್ನು ಕಂಪ್ಲೀಟ್ ನೋಡ್ತಾ ಇದ್ದಾರೆ. ಫುಲ್ ಟೀಮ್ ಫ್ಯಾಕಲ್ಟೀಸ್, ಸ್ಟೂಡೆಂಟ್ ಈಗಾಗಲೇ 100 ಮಂದಿನೂ ಭರ್ತಿಯಾಗಿದ್ದಾರೆ. ಎರಡನೇ ರೌಂಡ್ನಲ್ಲಿ ನಮಗೆ ಇದು ಸಿಕ್ತು. ಎರಡನೇ ರೌಂಡ್ನಲ್ಲೂ 100ಕ್ಕೆ 100 ಸೀಟು ನಮ್ಮದು ಭರ್ತಿಯಾಗಿ ಹೋಗಿದೆ. ಇವತ್ತು ಇಲ್ಲಿನ ಡೀನ್ ಇರ್ಬೋದು, ಅದೇ ಥರ ಎಲ್ಲ ಪ್ರೊಫೆಸರ್ಗಳಿರ್ಬೋದು, ಎಲ್ರಿಗೂ ನಾನು ಮತ್ತು ವಿದ್ಯಾರ್ಥಿಗಳಿಗೂ, ವಿದ್ಯಾರ್ಥಿನಿಯರಿಗೂ ಮತ್ತು ಎಲ್ಲ ಫ್ಯಾಕಲ್ಟೀಸಿಗೆ ದೇವರ ಹತ್ರ ಒಂದೇ ಬೇಡೋದು, ಈ ಸಂಸ್ಥೆ ಪ್ರಾರಂಭಿಸಿದ್ದೇವೆ. ಇಲ್ಲಿ ಮೆಡಿಕಲ್ ಕಾಲೇಜ್ ಅಲ್ಲದೆ ಮುಂದಿನ ದಿವಸಗಳಲ್ಲಿ ನರ್ಸಿಂಗ್ ಕಾಲೇಜುಗಳು ಈ ಭಾಗದ, ಇದೊಂದು ಮೈಸೂರಿನಲ್ಲಿ ಎರಡನೆಯ ವೈದ್ಯಕೀಯ ಒಂದು ಸಂಸ್ಥೆ ಈ ಭಾಗದಲ್ಲಿ ಪ್ರಾರಂಭವಾಗಿದೆ.
ಮಂಗಳೂರು ನಮ್ಮ ಹುಟ್ಟೂರಾದ್ರೂ ಮೈಸೂರಿನಲ್ಲಿ ಬಂದು ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆ ಆದಕ್ಕಾಗಿ ನಮಗೆ ಬಹಳಷ್ಟು ಜನ ಈ ಭಾಗದಲ್ಲಿ ಸಹಕಾರ ಮಾಡಿದ್ದಾರೆ. ನನ್ನ ಕಸಿನ್ ರಿಜ್ವಾನ್ ಅಂತ ಹೇಳುವಂಥವರು ಈ ಒಂದು ಸಂಸ್ಥೆಗೆ ಬಹಳಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ. ನನ್ನ ತಮ್ಮನ ಆ ದೂರ ದೃಷ್ಟಿಯ, ಈ ಒಂದು ಫರೂಕ್ರವರ ದೂರದೃಷ್ಟಿ, ಅವರ ಕುಟುಂಬದ ದೂರದೃಷ್ಟಿ ಮತ್ತು ನಾವು ಎಲ್ಲ ಅವರ ಸಹೋದರರು ಸೇರಿಕೊಂಡು ಇವತ್ತು ಈ ಒಂದು ಸಂಸ್ಥೆಯನ್ನು ಭಾಳ ಯಶಸ್ವಿಯಾಗಿ ನಾಗರಿಕರಿಗಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ, ದೇಶಕ್ಕಾಗಿ ಮತ್ತು ವಿದೇಶದಲ್ಲಿ ಯಾರಾದರೂ ಕಲೀಲಿಕ್ಕೆ ಬಂದರೆ ಅವರಿಗಾಗಿಯೂ ಇದು ಸದಾ ತೆರೆದಿರ್ತದೆ. ಮತ್ತು ಮುಖ್ಯವಾಗಿ ಈ ಭಾಗದಲ್ಲಿ ಹಾಸ್ಪಿಟಲ್ನ ಕೊರತೆ ಇರುವುದರಿಂದ ಹುಣಸೂರು ಭಾಗ ಇರ್ಬೋದು, ಕುಶಾಲನಗರ ಇರ್ಬೋದು, ಬೆಟ್ಟದಪುರ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಈ ಭಾಗ ಮತ್ತು ಮೈಸೂರು ಈ ಕಡೆ ಯಾವ ರೀತಿಯಲ್ಲಿ ನಮ್ಮ ಈ ಪರಿಸರದಲ್ಲಿ ಮಂಡ್ಯ ಭಾಗದಿಂದಲೂ ಇಲ್ಲಿಗೆ ಇವತ್ತು ರೋಗಿಗಳು ಭಾಳ ಒಳ್ಳೆಯ ಆಸ್ಪತ್ರೆಯಲ್ಲಿ ಬಹಳ ಅತ್ಯುತ್ತಮವಾದ ಡಾಕ್ಟರ್ಗಳು ಶುಶ್ರೂಷತೆಯನ್ನು ನೀಡ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆಗಳಿದ್ದಾವೆ. ಅದು A to Z ಎಲ್ಲವನ್ನು ಪ್ರಾರಂಭಿಸಿ ಅತ್ಯುತ್ತಮ ವ್ಯವಸ್ಥೆಯಲ್ಲಿ ಓಟಿಗಳು, ಇಲ್ಲಿಯ ಎಲ್ಲ ವ್ಯವಸ್ಥೆ, ಬ್ಲಡ್ ಬ್ಯಾಂಕ್ಗಳು ಎಲ್ಲನೂ ಇಲ್ಲಿ ಇರುವುದರಿಂದ ಡೈರೆಕ್ಟಾಗಿ ಯಾರಾದರೂ ಸೀರಿಯಸ್ ಪೇಷಂಟ್ ಬಂದರೆ ಇಲ್ಲಿಗೇನು ಬರಲಿಕ್ಕೆ ಅಡ್ಮಿಟ್ ಮಾಡಬೇಕಿಲ್ಲ. ಯಾಕೆಂತ ಹೇಳಿದರೆ ನನಗೆ ಇದರ ಅನುಭವ ಇತ್ತು, ನನ್ನ ತಮ್ಮನಿಗೂ ಇದರ ಭಾಳಷ್ಟು ಅನುಭವ ಇತ್ತು ಫರೂಕ್ರವರಿಗೆ.
ಲ್ಯಾಬ್ರೇಟರಿ, ಸೆಂಟ್ರಲ್ ಲ್ಯಾಬ್ರೇಟರಿ ಎಲ್ಲನೂ ಅಲ್ಲೇ ಇದೆ. ಅದ್ರ ಹಿಂದ್ಗಡೆ ಹಾಸ್ಟೆಲ್ ಮತ್ತೆ ಕಾಲೇಜ್. ಟೋಟಲ್ 20 ಎಕರೆ ಸರ್, 20 ಎಕರೆ.
This is one more X-ray. Mammography.
Installation ಆಗ್ತಾ ಇದೆ.